ಏ ಏನ್ ಕೆಲಸ ಅದಲ್ಲಿ?
ಹಾಂ ಸುರೇಶ ಬೈಟ್ ಕೊಟ್ಟಿಲ್ಲ ರಿಯಾಕ್ಷನ್.
ಏ ಸುಮಿಲ,
ಹಲೋ,
ಯಾ ಬಿಡಪ್ಪ ಪಾಪ.
ಇಲ್ಲ, ಹಾಸ್ಪಿಟಲ್ ಮೇಲೆ ಅದ ಬರ್ರಿ. ಕಟಕ್ ತೊಗೊಂಡು ಸಾಕು. ಕಟಕ್ ತೊಗೊಂಡು ಒಂದೇ ಬರ್ರಿ ಬೈಟ್ ಹಾಕೊಂಡು ಬಂದ್ರ ಸರ್ಕಾಪನಿ.
ಯಾವೂರಪ್ಪ ನಿಮ್ದು?
ಕ್ಯಾಮ್ರಾ ಏನು ಮಾಡಕ್ ಬರಂಗಿಲ್ಲ.
ಅವ್ರು ಯಾರು ಬರ್ತಾರಲ್ಲಿ?
ಈ ಕಡೆ ಈ ಕಡೆ ತಗೊಂಡ.
ಹೋಗ್ರಿ.
ಇಲ್ರಿ ಸರ್, ಬರ್ತಿದ್ರಿ ನಾವು ಮೀಡಿಯಾಕ್ ಬರ್ತಿದ್ರಿ, ಕುಂಟ್ರಾಕ್ ಬರ್ತಿದ್ರಿ. ನಾಲ್ಕು ಮಂದಿ ಅನ್ನಾವ ನಿಮ್ಗೆ ಮತ್ತು ರಿವಾಲ್ವರ್ ತೋರಿಸುದ್ರಿ, ಒಟ್ಟು ಕಳಮಲಿ ಹೊಡಿದ್ರಿ.
ಇಲ್ಲ.
ಅವ ಇದ್ದಾನ ಮಾಲಕ, ಅವ ಕೆಮ್ಮು ಯಾರವ?
ಹೇಳ್ಬೇಡ ಸುರೇಶ್ ನಮ್ಮ ಇರ್ಲಿ ಇಲ್ಲಿ ಗೌಡ್ರ.
ನೀವು ಧೈರ್ಯದಿಂದಿರಿ. ಏನ ಈಗೇನ ಇದು ಆಗ್ಯದಲ್ಲ, ಈಗ ಅವ್ರು ಬರೋಬ್ಬರ ಅವ್ರ ಅವ್ರ ಶಿಕ್ಷೆ ಕೊಡಿಸ್ತೀವಿ. ಏನ ನೀವು ಕಾಜು ನೀವು ನಿರ್ಭಯದಿಂದಿರಿ. ತೆಗಂತ ಅದನ್ನ ಇದು ತೆಗ್ದು ಹಾಕ್ಬಿಡ್ರಿ. ಹಾಂ, ನಿಮ್ದು ನಿಮ್ಮ ನಿಮ್ಮ ಸ್ವಂತ ಇದು ಮಾಡ್ಕೊಂಡು ಚಲೋದಾಗ ಕೆಲಸ ಮಾಡ್ಕೊಂಡು ಹೋತ್ರಿ. ಏನ್ರಿ, ನಾವು ನಿಮ್ಗೆ ಎಲ್ಲರೇ ನೌಕರಿ ಗಿಕ್ರಿ ಹಚ್ಚಿಸ್ಕೊಡ್ತಾನೆ, ಆಯ್ತಲ್ಲ? ಕೆಲಸ ಕೆಲಸ ಮಾಡಿಸ್ಕೊಡಕ್ಕೆ ಹಚ್ತೀನಿ, ಆಯ್ತಲ್ಲ? ಏ ಮಾತೇಶ, ಯಾವ ಯಾವ್ದು ನಿಮ್ಮ ಊರು?
ಹಾಂ ಸರ್.
ಚಿಕ್ಕ ಚಿಕ್ಕಲ್ಕೆ?
ಬರೀ ಚಿಕ್ಕಲ್ಕಿ ಸರ್, ಆಚೆ ಕಡೆ ಸರ್.
ಹಾಂ,
ಆ ನ್ಯಾಮಗೌಡ್ರ ಜಮಖಂಡಿ ತಾಲೂಕು ಚಿಕ್ಕಲ್ಕಿ ಸರ್.
ಅಲ್ಲೆಲ್ಲ ಅವ್ರು ನಮ್ಗೋಡು ಶುಗರ್ ಫ್ಯಾಕ್ಟ್ರಿಯಾಗ ನಮ್ಮ ಬೇಡ್ಯಾಗ ಹಾಕ್ಬಿಡ್ರಿ ಅವ್ರು.
ಹಾಂ ಹಾಂ ಸರ್, ಹ್ಞೂ ಸರ್.
ಏನು ನಮ್ಗೋಡು ಸಕ್ಕರೆ ಕಾರ್ಖಾನೆ ಆಗತ್ತ ನಮ್ಮ ಬೇಡ್ಯಾಗ ಜಮಖಂಡಿ ಕಾಲೇಜಾಗ ಹಾಕ್ಬಿಡ್ರಿ ಅವ್ರು ಗೌರ್ಮೆಂಟ್.
ಆಯ್ತು ಸರ್. ಆಯ್ತು ಸರ್. ಆಯ್ತು ಸರ್. ಹೌದು ಸರ್.
ಆಯ್ತಲ್ವ? ಆಯ್ತಲ್ವಾ? ಹಾಂ, ಧೈರ್ಯದಿಂದ ನೀವು ಏನು ಕಾರಣ ಮಾಡಕೋಬೇಡಿ. ಮನುಷ್ಯರು ಅದಾರ, ತುಳಿದಲ್ಲ ಮನುಷ್ಯರು. ಮೊದಲು ಯಾಕೆ ನೀವು ಮೂರು ದಿವಸ ತನಕ ಸುಮ್ಮನೆ ಇರ್ತೀರಿ ಕಂಪ್ಲೇಂಟ್ ಮಾಡಕ್ಕೆ? ಅದು ವಿಡಿಯೋ ಗೊತ್ತಾದ್ಮ್ಯಾಗ ಬಂದದ್ದು ಗೊತ್ತಾಗಿದ್ದದು, ಅಲ್ಲಿ ತನಕ ಯಾರಿಗೂ ಗೊತ್ತಾಗಿಲ್ಲ. ಒಂದು ಚಿಕ್ಕಲ್ಕೆ
ಸರ್, ನೀವು ಒಂದು ಸ್ವಲ್ಪ ಕಡೆ ಬರ್ರಿ, ನಾವು ಫೋಟೋ ಕೊಡ್ತೀವಿ, ನೀವು ಬರ್ರಿ.
ಆಯ್ತು, ಕಾಳಜಿ ಮಾಡ್ಬೇಡ ತಗೋ. ಹಾಂ, ಕಾಳಜಿ ಮಾಡಬೇಡ, ಆಗ್ಯದ. ಮೊದಲು ನೀವು ಒಂದು ಸ್ವಲ್ಪ ಮತ್ತೆ ನೀವು ಹೆಚ್ಚು ಅಂಜಿ ಕಂಪ್ಲೇಂಟ್ ಮಾಡಿಲ್ಲ ಅವ್ರಿಗೆ.
ಮೂರು ದಿವಸ ತಲೆ ಇಟ್ಕೊಂಡ್ರೆ ಅವ್ರು ನಮ್ಗೆ ಅಂಜಿಕೆ ಹಾಕೋರು ಅವ್ರು. ಹೇಳಿದ್ರಂದ್ರೆ ಬಡಿತೀವಿ ಕೊಲ್ತೀವಿ ಅನ್ನೋರು, ಕಣ್ಣ ಖಾರ ಹಾಕುದ್ರಿ.
ಸರ್, ನೀವು ಸ್ವಲ್ಪ ವಯಸ್ಸು.
ಮನೆ ಮನೆ ಬಿಡಾರಿ.
ಸುಡು ಸುಡು ಮನ್ ಹಂಗೆ ಕೈಯಾಗ ಹೊಡೆದಾರಿ, ಕಾಲಿಗೆ ಹೊಡೆದಾರಿ, ಕೈಯಾಗ ಹೊಡೆದಾರಿ. ನಿಂದ್ರಾಕ ಬರಲ್ಲ, ಏಳಕ್ಕೆ ಬರಲ್ಲ. ಎಲ್ಲ ನಮ್ದು ಏನು ಹೊಲ ಇಲ್ಲ, ಮನೆ ಇಲ್ಲ, ಏನಿಲ್ಲ.
ಅದೊಂದು ಪ್ರಪೋಸಲ್ ಕಳಿಸ್ತೀವಿ ಸರ್ ನಿಮ್ಗೆ.
ಏನು
ಭೂ ಒಡೆತನ ಯೋಜನೆ ಇಲ್ಲ ಸರ್,
ಎರಡು ಮಕ್ಳು ಅದಾವ್ರಿ ನಮ್ಗೆ.
ಅದು ಕಳ್ಸುವ ಬಾಂಡೆಡ್ನೇ ಬರ್ತದೆ, ಇದು ಏನು ಬರ್ತದೆ ನೋಡ್ರಿ ಅದ್ರ
ಹ್ಞೂ.
ಏನೇನು ಏನೇನು ಬರ್ತಾವ ಎಲ್ಲ ರೀ ಎಲ್ಲ ರೀತಿ ನೋಡಪ್ಪ ಸರ್ಕಾರದದ ಏನು ನೋಡ ಕೊಡುವ ಏನು ಅದು ಕಾಳಜಿ ಮಾಡ್ಬಿಡು.
ಆಚೆ ಕಡೆ ಸರ್.
ಹ್ಞೂ ನಿನಗೆಲ್ಲ ಮೂರು ಮಂದಿಗೆ ಎಲ್ಲರೂ ಒಂದೊಂದು ಕಡೆ ನೌಕರಿ ಸೇರಿಸ್ತೀನಿ, ನೀನು ನಿರ್ಭಯದಿಂದ ಕೆಲಸ ಮಾಡಿ.
ಹಾಂ.
ನೀವು ಮಾನಸಿಕವಾಗಿ ತೆಗಿ ತಲೆಯಿಂದಿಲ್ಲ
ಹಾಂ ಹಾಂ ಅಂದ್ರೆ ಏನಾಗತ್ತೆ ನಿನಗೆ ಯಾಕೆ ನೌಕರಿ ಹಚ್ಚಾಕತ್ರ ಗೊತ್ತತ್ತನ? ನೀವು ಮಾನಸಿಕದಾಗ ಹೋಗಲಿ ಅದು ಜಮಖಂಡಿ ಫ್ಯಾಕ್ಟ್ರಿ ಆಗರೆ ಅಥವಾ ನಮ್ಮ ಬಿ ಎಲ್ ಆಗರೆ ಏನ್ರಿ ಹಾಕಿ ಕೊಡ್ತೀವಿ, ಅಲ್ಲೇ ಕೆಲಸ ಮಾಡ್ಕೊಂಡ್ರೆ ಆಗ್ತದೆ.
ಸರ್. ಅವ್ರು ಇನ್ನೂ ಇನ್ನೂ ಹತ್ತು ಮಂದಿ ಇದಾರೆ, ಅವ್ರು ಇನ್ನೂ ಹಾಕ್ಲಾರ್ದಿದ್ದಾರೆ.
ಅವ್ರನ್ನೇನು ಬಿಡು, ಅವ್ರನ್ನ ಅವ್ರ ಏನೋ ನಿಮ್ಮ ಸನಿಕಲ್ಲ ಅವ್ನ ಗಡಿಪಾರ ಮಾಡ್ಸೋಣ ಅವ್ರನ್ನ ರಾಜ್ಯದ ಬಿಟ್ಟು. ಹಾಂ ಅದೇ ರಾಕ್ಷಸ ಅದಾರು ಎಲ್ಲ ಸರಿಯಾಗಿ ಬುದ್ಧಿ ಕಲ್ಸೋಣಕ್ಕ. ಏನ ನೀವು ತಲೆ ತೆಗೆದ್ಬಿಡುಗ ಆಗ್ಯದ ಅನ್ಯಾಯ ಆಗ್ಯದ, ಇದು ಆಗ್ಯದ, ನೋವು ಆಗ್ಯದ, ಭಯ ಭಯ ಪಡಿಸ್ಯಾರ ನಿಮ್ಮನ್ನ. ನಿಮ್ಮ ಮೂರು ಮಂದಿಗೆ ನಾವು ಒಂದು ಕಡೆ ಕೆಲಸ ಮಾಡಿಸ್ ಕೆಲಸ ಕೊಡಿಸ್ತೀನಿ, ಏನ ಕೆಲಸ ಮಾಡ್ಕೊಂಡು ನೀವು ನಿರ್ಬಡಿದ್ರೆ ಆಗ್ತೀವಿ. ಅವ್ರು ನಿಮ್ಮ ಸುತ್ತಿ ನಮ್ಮ ಬರಂಗಿಲ್ಲ ಅಂದಾಗ ನಾನು ನೋಡ್ಕೋತೀನಿ ಅದನ್ನು. ಮತ್ತು ಸರ್ಕಾರದಿಂದ ಏನೇನು ಸೌಲಭ್ಯ ಸಿಗ್ಬೇಕಲ್ಲ ಒಟ್ಟರು ಅದು ಮಾಡಿಸ್ಕೊಡ್ತೀನಿ, ಆಯಿತಾ? ಕಾಳಜಿ ಮಾಡಕ್ಕೆ ಹೋಗ್ಬೇಡ. ನಿಮ್ಮ ಮೂರು ಮಂದಿ ಅಂದ್ರೆ ನಿರ್ಬಡಿದಿಂದ ನಿಮ್ಮ ತಲೆಗೆ ಭಯ ಹೋಗ್ಬಿಟ್ಟೈತಿ. ಈಗ ಆ ಭಯ ಹೋಗ್ಬೇಕಾದ್ರೆ ನಿಮ್ಗೆ ಎಲ್ಲರೂ ಒಂದು ಕಡೆ ನೌಕರಿ ಇದು ಮಾಡ್ಸೋಣ ಅಂತ. ಹಾಂ, ನಮ್ಮ ಬಿ ಎಲ್ ಡಿ ಸಂಸ್ಥಾದಾಗ ಜಮಖಂಡಾಗ್ರಿ ಅಥವಾ ಇದ್ರಾಗ್ರಿ ಅಲ್ಲಿ ಕಬ್ಬಿನ ಫ್ಯಾಕ್ಟ್ರಿಯಾಗ ನಮ್ಮ ಇವ್ರದ್ದು ನ್ಯಾಮಗೌಡ್ರು ಆನಂದ ಆನಂದ ಹೇಳ್ತೀನಿ, ಒಟ್ಟು ಏನೋ ಮಾಡಿಸ್ಕೊಡ್ತೀನಿ, ನಿಮ್ಮ ಕಾಳಜಿ ಮಾಡಕ್ಕೆ ಹೋಗ್ಬೇಡ. ಹಾಂ, ನಿರ್ಬಡಿದಿಂದ ಕೆಲಸ ಮಾಡಿ ಮಾಡ್ತಾರೆ. ತಗೋರಿ ಮನೆಯವ್ರನ್ನ ವೈಯಕ್ತಿಕ ಸರ್ಕಾರದಿಂದ ಏನು ಮಾಡಿದ್ರೆ ಮಾಡ್ತೀವಿ.
ಸರ್ ಈಗ ಹಲ್ಲೆಗೊಳಗಾದ ಕಾರಣ
ಇದು ಇದೊಂದು ಆ ಮಾನವೀಯ ಘಟನೆ. ಈ ಮೂರು ಜನರ ಮೇಲೆ ಇವತ್ತೊಂದು ಏನು ದೌರ್ಜನ್ಯವನ್ನು ಎಸಗಿದಾರ.
ಹೇಳ್ಬಿಡ್ರಿ.
ಬಹುಶಃ ಅವರೆಲ್ಲ ರಾಕ್ಷಸರು, ಮನುಷ್ಯರಲ್ಲ ಅವ್ರು ಏನು ಮಾಡಿದಾರ ಕೆಲಸ. ಹೀಗಾಗಿ ನಾನು ಅವತ್ತೇ ಜಿಲ್ಲಾಧಿಕಾರಿಗಳು ಬೆಂಗಳೂರಿನಲ್ಲಿದ್ದರು, ನಾವು ಮೀಟಿಂಗ್ ಮಾಡ್ತಾಯಿದ್ದಾಗ ಆ ವಿಡಿಯೋವನ್ನು ಹೊರಬಿಟ್ಟ ಮೇಲೆ ಇದು ಹೊರಗೆ ಬಿದ್ದು ಬೆಳಕಿಗೆ ಬಿದ್ದಿದ್ದು. ಅಲ್ಲಿವರೆಗೆ ಮೂರು ದಿವಸ ಅವರು ಭಯದಿಂದ ಕಂಪ್ಲೇಂಟು ಕೊಡೋಕೆ ಹೋಗಿಲ್ಲ, ಯಾಕಂದ್ರೆ ನಾಳೆ ನಮ್ದು ಇದು ಮಾಡ್ತೀವಿ ಅಂತೇಳಿ ಅಷ್ಟೊಂದು ಭಯವನ್ನು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ. ಮತ್ತು ಅಷ್ಟೇ ಅಮಾನವೀಯವಾಗಿ ಹೊಡೆದಿದ್ದಾರೆ ಇವ್ರನ್ನ ಮಾಡಿ ಮತ್ತು ವಿಡಿಯೋ ಮಾಡಿದ್ದಾರೆ. ಎಷ್ಟು ಇವ್ರದ್ದು
ಯಾರೇನು ಮಾಡ್ಕೋತಾರೆ?
ಮನು ಅನ್ನುವಂಥ ಇದು ತುಂಡಿಸ್ತಿದೆ ಇವರಿಗೆ ಧೈರ್ಯ ಅವ್ರಿಗೆ.
ಬಂಡ ಬೇರೆ.
ಹೀಗಾಗಿ ಪೊಲೀಸ್ ವರಿಷ್ಠಾಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಎಲ್ಲ ರೀತಿಯಿಂದ ಇದನ್ನು ಮಾಡ್ತಾಯಿದ್ದಾರೆ. ಮಾಧ್ಯಮದವರು ತಾವು ಕೂಡ ಇದು ಮಾಡಿದ್ರಿ, ನಾನು ಕೂಡ ಮುಖ್ಯಮಂತ್ರಿಗಳು ನಾನು ಕೂಡ ಇದ್ದೀವಿ ಅವಾಗ. ಮುಖ್ಯಮಂತ್ರಿಗಳು ಎಸ್ ಪಿ ಅವ್ರು ಮಾತಾಡಿ ಒಟ್ಟು ಇವ್ರನ್ನ ಮಾಡುವಂಥದ್ದು ಮತ್ತು ಅವ್ರಿಗೆ ಏನು ಆ ಜನಕ್ಕೆ ಒಂದು ಕಠಿಣವಾದಂಥ ಶಿಕ್ಷೆ ಆಗಬೇಕು.
ಎರಡನೇದಾಗಿ ಈ ಜನ ಏನು ಭಯದಿಂದ ಅದಾರೆ ಇನ್ನೂ ತನಕ ಕೂಡ ಅವ್ರಿಗೆ ಅವ್ರಿಗೆ ಏನು ಪರಿಹಾರ ಸಿಗಬೇಕು, ಆ ಪರಿಹಾರವನ್ನು ತಂದು ಶಕ್ತವಾಗಿ ಸರ್ಕಾರದಿಂದ ನಾವು ಎಲ್ಲವನ್ನು ಕೂಡ ಮಾಡ್ತೀವಿ. ಮತ್ತು ಕಾನೂನಾತ್ಮಕವಾಗಿ ಏನೇನು ಅವ್ರಿಗೆ ಸೌಲಭ್ಯಗಳು ಸಿಗಬೇಕು ಅದು ಕೂಡ ಮಾಡ್ತೀವಿ. ಅವ್ರ ಭಯದಿಂದ ಹೊರಗೆ ಬರ್ಬೇಕಾದ್ರೆ ನಾನು ಅದನ್ನು ಹೇಳಿದ್ದೀನಿ, ಅವಶ್ಯಕತೆ ಬಿದ್ದರೆ ಅವತ್ತಿನ ದಿವಸ ಅವ್ರು ಮೂರು ಜನಕ್ಕೆ ನಮ್ಮ ಬಿ ಎಲ್ ಡಿ ಸಂಸ್ಥೆಯ ಜಮಖಂಡಿ ಕಾಲೇಜಿನಾಗ, ಯಾಕಂದ್ರೆ ಚಿಕ್ಕಲ್ಕಿ ಅಲ್ಲಿನೇ ಇದ್ದಾರೆ, ಅಲ್ಲಿ ಅವ್ರಿಗೆ ಅಂದ್ರೆ ಭಯದಿಂದ ಹೊರಗೆ ಬೇಕು, ಮುಕ್ತ ವಾತಾವರಣದ ಅವ್ರು ಕೆಲಸ ಮಾಡಬೇಕಾಗ್ಯದ. ಅದು ನೋಡ್ತೀನಿ ನಾ, ಅವ್ರ ಮೇಲೆ ಕ ಭಯ ಕಾಣ್ತದೆ ಮುಖದ ಮೇಲೆ ಅಲ್ಲಿ, ಅಥವಾ ಬೇಕಾದರೆ ಅವ್ರಿಗೆ ನಮ್ಮ ಆನಂದ್ ನ್ಯಾಮಗೌಡರು ಫ್ಯಾಕ್ಟ್ರಿದಾಗಲ್ಲಿ ಒಟ್ಟು ಅವ್ರಿಗೆ ಒಂದು ಕೆಲಸ ಮಾ ಮುಕ್ತವಾಗಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಅವಕಾಶ ಸಿಗುವಂಥ ರೀತಿಯಲ್ಲಿ ಅದನ್ನು ಮಾಡಿದರೆ ಬಹುಶಃ ಅವರು ಅರ್ಧ ಅಷ್ಟು ಅವರು ಭಯದಿಂದ ಹೊರಗೆ ಬರ್ತಾರೆ. ಆ ಕೆಲಸವನ್ನು ಕೂಡ ಇವತ್ತಿನ ದಿವಸ ನಾನು ಇದು ಹೆಚ್ಚಿನದಾಗಿ ಇವತ್ತಿನ ದಿವಸ ಅದನ್ನು ಕೂಡ ನಾನು ಮಾಡ್ತೇನೆ. ಹೀಗಾಗಿ ಈ ಒಂದು ಘಟನೆ ಇದೆ, ಇದೊಂದು ಹೇಯ ಕೃತ್ಯ, ಇದು ಅಮಾನವೀಯ ಘಟನೆ. ಈ ಏನು ಮಾಡಿದಾರಲ್ಲ ಇವ್ರನಿಗೆ ಕಠಿಣ ಒಂದು ಶಿಕ್ಷೆ ಆಗಬೇಕು. ಎಲ್ಲ ರೀತಿಯಿಂದ ಅಟ್ರಾಸಿಟೀಸು ಬರ್ತದೆ ಕೆಲವೊಬ್ಬರ ಮೇಲೆ, ಕೆಲವೊಬ್ಬರ ಮೇಲೆ ಬರೋದಿಲ್ಲ ಕನ್ನ ಅದೆಲ್ಲವನ್ನು ಕೂಡ ಇದು ಮಾಡಿಸಿ ಕಾನೂನಾತ್ಮಕವಾಗಿ ಏನಾಗ್ತದೆ ಶಕ್ತಿ ಮೀರಿ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ತೀವಿ. ಇವರಿಗೆಲ್ಲವರು ಯಾವೆಲ್ಲ ರೀತಿಯ ಸಹಾಯ ಸಹಕಾರ ಬೇಕು ಆ ಎಲ್ಲ ಸಹಾಯ ಸಹಕಾರಗಳನ್ನು ಮಾಡ್ತೀವಿ.
ಸರ್ ಈಗ
ವೈಯಕ್ತಿಕವಾಗಿ ಕೊಟ್ಟಿದ್ದು ದೊಡ್ಡದೇನಲ್ಲ, ಇವತ್ತು ಎಲ್ಲರಿಗೂ ಒಂದು ಐವತ್ತೈದು ಸಾವಿರ ಕೊಟ್ಟಿದ್ದೀನಿ, ಅವ್ರಿಗೂ ಕೂಡ ಕೊಟ್ಟಿದ್ದೀನಿ, ನೌಕರಿನೇ ಕೊಡ್ತೀನಿ ಅಂತ ಹೇಳಿದ್ದೀನಿ ಅವ್ರಿಗೆ.
ಸರ್ ಸರ್ ಈಗ ಈ ಒಂದು ಕಡೆ ಏನಂತಂದ್ರೆ ಘಟನೆ ನಡೀತದೆ. ಘಟನೆ ಆದ ನಂತರ ಮರುದಿನ ಕೂಡ ಏನಂತಂದ್ರೆ ಅವ್ರು ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ
ಕಿಡ್ನಾಪ್ ಮಾಡ್ಕೊಂಡು ಅವ್ರು ಇಟ್ಕೊಂಡು ಮೂರು ದಿನ ಒಳಗೆ ಅವ್ರ ಕಾಲ ಅವ್ರಿಗೆ ಎಲ್ಲರೂ ಅಲ್ಲೇ ಇಟ್ಕೊಂಡು ಅವರೆಲ್ಲ ಹೊಡೆಯೋದು ಬಡಿಯೋದು ಎಲ್ಲನೂ ಮಾಡ್ತಾರೆ.
ಹ್ಞೂ
ಇದೆಲ್ಲಾನು ಕೂಡ ಏನಂತಂದ್ರೆ ಸ್ಪಾಟಿಗೆ ಕೂಡ ಅದ್ರ ಬಗ್ಗೆ ಏನಂತಂದ್ರೆ ಶಾಸ್ತ್ರಿ ಎಂಬುವರು ಹೋಗಿ ಒನ್ ಒನ್ ಟೂಗೆ ಹೇಳ್ತಾರೆ, ಇನ್ಫಾರ್ಮ್ ಮಾಡ್ತಾರೆ, ಪೊಲೀಸರು ಬರ್ತಾರೆ. ಅದೇ ಶಾಸ್ತ್ರಿ ಅವ್ರನ್ನ ಪೊಲೀಸ್ ಠಾಣೆಯವರು A P M C police ಸ್ಟೇಷನಿಂದ ಗೋಲ್ ಗುಂಬಜ್ಗೆ, ಗೋಲ್ ಗುಂಬಜ್ ಪೊಲೀಸ್ ಸ್ಟೇಷನಿಂದ A P M C police station ನಮಗೆ ಬರಲ್ಲ ನಮಗೆ ಬರಲ್ಲ ಅಂತೇಳಿ ಮೂರು ದಿನ ಸತಾಯಿಸ್ತಾರೆ. ಪೊಲೀಸರ ಕರ್ತವ್ಯ
ಅದು ಅದು ಅದೆಲ್ಲವನ್ನು ಕೂಡ ನಾನು ಎಸ್ ಪಿ ಅವ್ರು ನಿನ್ನೆನೂ ಕೂಡ ನಾನು ಮಾತನಾಡಿದ್ದೀನಿ. ಈಗ ಒಂದೇನಾಗಿದೆ, ಇವರು ಭಯ ಬಿಟ್ಟು ಇವತ್ತೊಂದು ದಿವಸ ಇವರು ಕೂಡ ಕಂಪ್ಲೇಂಟ್ ಕೊಟ್ಟಿಲ್ಲ, ಮೂರು ದಿವಸ ಭಯದಿಂದಿದ್ದಾರೆ ಪಾಪ ಎಲ್ಲಿವರೆಗೆ. ಮತ್ತು ಸ್ವಾಭಾವಿಕವಾಗಿ ಏನಾಗಿದೆ, ಇವತ್ತೊಂದು ದಿವಸ ಪೊಲೀಸ್ ಕಂಪ್ಲೇಂಟ್ ಹೋದ್ಮೇಲೆ ಕಾಂಪ್ರಮೈಸ್ ಮಾಡ್ಸೋಕ್ಕೂ ಓಡಾಡಿದ್ದಾರೆ. ಕಾಂಪ್ರಮೈಸ್ ಇವರು ಕೂಡ ಪಾಪ ಭಯದಿಂದ ಕಾಂಪ್ರಮೈಸ್ ಆಗೋಕ್ಕೆ ಇವರು ಕೂಡ ಅದು ಮಾಡ್ಕೊಂಡಿದ್ದಾರೆ. ಅದರ ಒಂದು ಗಾಂಭೀರ್ಯತೆ ಇವತ್ತೊಂದು ದಿವಸ ಯಾರಿಗೂ ಹೊಡೆದಿದ್ದು ಬಿಡ್ದಿದ್ದು ಅದನ್ನು ಕೂಡ ಇವತ್ತೊಂದು ದಿವಸ ಗಾಂಭೀರ್ಯತೆ ಯಾವಾಗ ಅದು ವಿಡಿಯೋ ಇವತ್ತೊಂದು ದಿವಸ ಆಯಿತು, ಅವಾಗ ನಿಜವಾದಂಥ ಗಾಂಭೀರ್ಯತೆ ಇವತ್ತೊಂದು ದಿವಸ ಗೊತ್ತಾಗಿದೆ. ಇದಾಗಿಯೂ ಕೂಡ ಇವತ್ತು ಯಾರ್ದಾರ ಲೋಪ ಇತ್ತಂದರೆ ಆ ಪೊಲೀಸ್ ಇಲಾಖೆಯಲ್ಲಿ ಆ ಲೋಪ ಇದ್ದರೆ ಅವ್ರ ಮೇಲೂ ಕಠಿಣ ಕ್ರಮ ಕೈಗೊಳ್ತೀವಿ.
ಸರ್, I ಐದು ಜನ ಅಲ್ಲ, ಒಟ್ಟು ಹದಿನೈದು ಜನ ನಮಗೆ ಹಲ್ಲೆ ಮಾಡಿದ್ದಾರೆ, ಬರೀ ಐದು ಜನ ಬಂಧಿಸಿದ್ದಾರೆ ಅಂತ ಹೇಳಿದ್ದಾರೆ.
Thank you. ಅದೇ ನೋಡಿ, ಅದನ್ನೆಲ್ಲನೂ ಕೂಡ ಎಸ್ ಪಿ ಜೊತೆ ಮಾತಾಡ್ತೀನಿ. ಇನ್ನೂ ಯಾರ್ಯಾರು ಆ ಟೀಮ್ನಲ್ಲಿದ್ದಾರೆ, ರಿವಾಲ್ವರ್ ಕೂಡ ಇತ್ತು ಅಂತ ಹೇಳಿದ್ದಾರೆ ಅವ್ರಿಗೆ, ಪೈಪು ರಿವಾಲ್ವರು ಎಲ್ಲನೂ ಕೂಡ ಇದಾವಂತೆ. ರಿವಾಲ್ವರ್ ಹೇಳಿದ್ರೆ ಅದನ್ನೆಲ್ಲನೂ ಕೂಡ ಗಮ್ಯ ತನಿಖೆ ಮಾಡೋಕ್ಕೆ ಹೇಳ್ತೀನಿ ಮತ್ತೆ ಎಸ್ ಪಿ ಅವ್ರಿಗೆ.
ಇದು ಯಾರ ಕುಮ್ಮಕ್ಕಿನಿಂದ ಆಗ್ಯದೋ ಏನೋ ಗೊತ್ತಾಗಿಲ್ಲ. ಆದರೂ ನನಗನ್ನಿಸ್ತೈತಿ ಇದು ಅಮಾನವೀಯ ಘಟನೆ ಐತಿ. ಒಬ್ಬ ದ ಒಂದು ಮೂರು ಜನ ದಲಿತರಿಗೆ ಹಿಂಗೆ ಹೊಡೆದದ್ದು ತುಂಬ ಅನ್ಯಾಯ. ಅದರಲ್ಲಿ ಮೊದಲೇ ಭೀತಿಗೊಂಡಂಥ ವ್ಯಕ್ತಿಗಳು ಅವರು ಕಂಪ್ಲೇಂಟ್ ಕೊಡೋಕೆ ರೆಡಿ ಇದ್ದಿದ್ದಿಲ್ಲ ಅಂದರೆ ಎಷ್ಟೊಂದು ಟಾರ್ಚರ್ ಮಾಡ್ಯಾರ, ಅವ್ರ ಮನುಷ್ಯನ ಮೇಲೆ ಎಷ್ಟು ನೋವಾಗಿದೆ ಅನ್ನೋದನ್ನು ನಾವು ನೀವು ಗಮನ ಹರಿಸಬೇಕು. ಅವರಿಗೆ ಬೇಕಾಗುವಂಥ ವ್ಯವಸ್ಥೆಗಳನ್ನು ಈಗಾಗಲೇ ನಮ್ಮ ನಾಯಕರುಗಳು ಎಲ್ಲವನ್ನು ಮಾಡಿದ್ದಾರೆ. ನೌಕರಿ ಹಚ್ತೀನಿ ಅಂತ ಹೇಳ್ಯಾರ.
ಜೊತೆ ಜೊತೆಗೆ ಇನ್ನೂ ಹತ್ತು ಹಲವಾರು ಸೌಲಭ್ಯಗಳು ಏನು ಏನು ಸಿಗ್ತಾವೆ, ಸರ್ಕಾರದಿಂದ ಸಿಗುವಂಥ ಸೌಲಭ್ಯಗಳನ್ನು ಎಲ್ಲವನ್ನು ಕೊಡಿಸ್ತೀವಿ. ಮತ್ತು ಈಗ ಸುಮಾರು ಎರಡು ಗಂಟೆಗೆ ತಿಮ್ಮಾಪುರವರು ಬರ್ತೀನಿ ಅಂತ ಹೇಳಿದ್ದಾರೆ, ಬರ್ರಿ ಅಂತ ಹೇಳೀವಿ. ಎಲ್ಲರೂ ಒಟ್ಟಾಗಿ ಅವರಿಗೆ ಆಗುವ ಏನೇನು ಬೆನಿಫಿಟ್ ಸಿಗ್ತಾವೆ ಬೆನಿಫಿಟ್ನು ಕೊಡಿಸ್ತೀವಿ ಮತ್ತು ಏನು ಸಹಾಯ ಸಹಕಾರ ಕೊಡ್ಬೇಕು ಆ ಸಹಕಾರನೂ ಕೊಡ್ತೀವಿ.
Yes sir, thank you.